ಮಾಡಿದ್ದೀನಿ. ಗಾಡಿ ಬೇಕಾದರೆ ಲಾಸ್ಟಲ್ಲಿ ನಿಮ್ಗೆ ಕೊಡ್ತೀನಿ.
ಅಯ್ಯ, ಇದ್ಯಾ ಆಗಿದೆ? ತುಂಬ ಖುಷಿಯಾಗಿದೆ. ಇವತ್ತು ನಮ್ಮ ಎಮ್ ಡ್ರೋನ್ನವರು ಬಂದು ನಮಗೇನು ಸರ್ವಿಸ್ ಕೊಟ್ಟಿದ್ದಾರೆ, ಆ ಸರ್ವಿಸ್ ಅಂತೂ ಸಿಕ್ಕಾಪಟ್ಟೆ ನಮಗೆ ಖುಷಿ ಕೊಟ್ಟಿದೆ. ಬಾಂಧವರಿಗೆ ಒಂದು ವಿಶೇಷವಾದ ಸುದ್ದಿಯನ್ನು ಕೊಡ್ತಾ ಇದ್ದೀವಿ. ಏನಂತಂದರೆ, ಅಡ್ವಾನ್ಸ್ ಟೆಕ್ನಾಲಜಿಗಳನ್ನು ನಮ್ಮ ರೈತರು ಅಡಿಕೆ ತೋಟಗಳಲ್ಲಿ, ಅಲ್ಪಾವಧಿ ಬೆಳೆಗಳಲ್ಲಿ, ದೀರ್ಘಾವಧಿ ಬೆಳೆಗಳಲ್ಲಿ ಹೇಗೆ ಬಳಸ್ಕೋಬೇಕು, ಯಾಕೆ ಬಳಸಬೇಕು ಅಂತ. ಈಗ ಮುಂದುವರೆದ ರಾಷ್ಟ್ರಗಳಲ್ಲಿ ಉದಾಹರಣೆಗೆ ನಮ್ಮ ಇಸ್ರೇಲ್ ತಗೊಂಡ್ರೆ ಜಗತ್ತಿನಲ್ಲೇ ಸಣ್ಣದು, ಇಡೀ ಕರ್ನಾಟಕದಲ್ಲಿ 10ನೇ ಒಂದು ಭಾಗ ಇದೆ. ಅದು ಇಡೀ ಪ್ರಪಂಚಕ್ಕೆ ಚಾಲೆಂಜ್ ಮಾಡುತ್ತೆ. ಯಾವುದರಲ್ಲಿ? ಬೆಳೆಯೋದ್ರಲ್ಲಿ ಅತಿ ಕಡಿಮೆ ಜಾಗದಲ್ಲಿ ಅತಿ ಹೆಚ್ಚು ಇಳುವರಿ ತೆಗೆಯುವಂಥ ಒಂದು ಟೆಕ್ನಾಲಜಿ. ಆ ಥರ ಟೆಕ್ನಾಲಜಿಗಳು ನಮ್ಮ ರೈತರು ಬಳಸ್ಕೋಬೇಕು ಅಂತ ಇವತ್ತು ನಾವು ಡ್ರೋನ್ ಟೆಕ್ನಾಲಜಿಯನ್ನು ನಾವು ಆಲ್ರೆಡಿ ಬಳಸ್ಕೊಂಡಿದ್ದೀವಿ. ನಾವು ಇವತ್ತು ಡ್ರೋನ್ ಟೆಕ್ನಾಲಜಿಯಲ್ಲಿ ನಮ್ಮ ಶಿವಮೊಗ್ಗದಲ್ಲಿ, ನಮ್ಮ ಇಡೀ ಕರ್ನಾಟಕದಲ್ಲಿ ಅತ್ಯುತ್ತಮವಾದ ಸರ್ವಿಸನ್ನು ಕೊಡುವಂಥ ಒಬ್ಬರು ಡ್ರೋನ್ ಅವ್ರನ್ನ ಕರೆಸ್ಕೊಂಡಿದ್ದೀವಿ. ನಮಗೆ ಆಲ್ರೆಡಿ ಆ ರಿಸಲ್ಟ್ ತುಂಬ ಒಳ್ಳೆ ರಿಸಲ್ಟ್ ಬಂದಿರೋದಕ್ಕೋಸ್ಕರ ಮತ್ತು ಇನ್ನೊಂದು ತೋಟದಲ್ಲಿ ಅವರಿಗೆ ರೆಕಮೆಂಡ್ ಮಾಡ್ತಾ ಇದ್ದೀವಿ. ಭಾರಿ ಖುಷಿಯಾಗುತ್ತೆ. ಯಾಕೆಂದರೆ ರೈತರು ಒಂದು ಒಳ್ಳೆ ವಿಚಾರಗಳನ್ನು, ಒಂದು ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ನಾವು ಯಾವತ್ತು ಬಳಸ್ಕೊಳ್ತೀವಿ, ಆಗ ನಾವು ಕೂಡ ಕೃಷಿಯಲ್ಲಿ ಮುಂದುವರೆದ ರಾಷ್ಟ್ರ ಆಗ್ಬೋದು, ಕೃಷಿಯಲ್ಲಿ ರೈತರು ಒಂದು ಒಳ್ಳೆ ಹೆಜ್ಜೆ ಇಡ್ಬೋದು ಅನ್ನೋದಕ್ಕೋಸ್ಕರ ನಾವಿವತ್ತು ಈ ಡ್ರೋನ್ ಮುಖಾಂತರ ಸ್ಪ್ರೇ ಇನ್ನೂ ಬೇರೆ ತೋಟಗಳಿಗೆ ನಾವು ಸ್ಪ್ರೇ ಮಾಡಿಸ್ತಾ ಇದ್ದೀವಿ. ಆ ಡ್ರೋನ್ನವರನ್ನು ಒಂದು ಮಾತಾಡ್ಸೋಣ. ಸರ್ ನಮಸ್ಕಾರ. ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್. ಸರ್, ನನ್ನ ಹೆಸರು ಬಂದ್ಬಿಟ್ಟು ನಮಿತ್ ಅಂತ ಸರ್.
ನಮಿತ್ ಅಂತೇಳಿ. ತುಂಬ ಖುಷಿಯಾಗತ್ತೆ. ನಿಮ್ಮ ಸರ್ವೀಸು ನಮಗೆ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿದೆ.
ಹೌದು
ಯಾಕೆಂದರೆ ನಾವು ಆ ರಿಸಲ್ಟ್ ನೋಡಿದ್ದೀವಿ.
ಹೌದು.
ಇದರ ಡ್ರೋನ್ ಮುಖಾಂತರ ನಾವು ಸಿಂಪಡಣೆ ಮಾಡೋದ್ರಿಂದ, ಪೋಷಕಾಂಶ ಸಿಂಪಡಣೆ ಮಾಡೋದ್ರಿಂದ ಏನೆಲ್ಲ ಒಳ್ಳೇದಾಗತ್ತೆ ಅಂತ ನಮ್ಮ ಹಿಂಗಾರಗಳು ಒಂದು ಒಳ್ಳೆ ಲೆವೆಲಿಗೆ ಹಿಂಗಾರ ಕಟ್ಟಿರೋದು.
ಹ್ಞೂ.
ಒಂದು ತೋಟದಲ್ಲಿ ಹಿಂಗಾರ ತುಂಬ ಕಡಿಮೆ ಕಟ್ತಾ ಇದ್ದಿದ್ದು ನಮ್ಮ ಈ ಪೋಷಕಾಂಶ ಕೊಟ್ಟ ಮೇಲೆ ಪಿಕಪ್ ಆಯಿತು, ಸ್ವಲ್ಪ ದೊಡ್ಡ ದೊಡ್ಡ ಹಿಂಗಾರ ಬರ್ತಾ ಇದೆ. ಈ ಹರಳು ಉದುರೋದು ಕಡಿಮೆ ಆಗಿದೆ, ಈ ಎಲೆಗಳಲ್ಲಿ ಸಮಸ್ಯೆಗಳು ಕಡಿಮೆ ಆಗಿದೆ.
ಓ ಹೌದು ಸರ್.
ತುಂಬ ಖುಷಿಯಾಗಿತ್ತೆ ಸರ್ ನಮಗೆ. ಈಗ ನಿಮ್ಮ ಹತ್ರ ನಾವು ಕೇಳೋದೊಂದೇ, ನಮ್ಗಳಿಗೆ ನಿಮ್ಗಳ ಸರ್ವಿಸ್ ಜಾಸ್ತಿ ಬೇಕು, ನೀವು ಸರ್ವಿಸ್ ಕೊಡೋಕ್ಕೆ ರೆಡಿ ಇದ್ದೀರಾ ಅನ್ನೋದು ಬೇಕು.
ಹ್ಞೂ. ಓ ಡನ್ ಸರ್. ಎಲ್ಲಾದರೂ ಯಾವ ಯಾವ ಜಿಲ್ಲೆ ಆಗಲಿ, ಯಾವ ಹಳ್ಳಿ ಆಗಲಿ, ಎಲ್ಲಾದರೂ ಕರ್ನಾಟಕದಲ್ಲಿ ಎಲ್ಲಾದರೂ ಸರ್ವಿಸ್ ಕೊಡೋಕೆ ಸಿದ್ಧ ಸರ್.
ಓಕೆ ಸರ್, ನಿಮ್ಮ ಒಂದು ಕ್ವಾಲಿಫಿಕೇಶನ್ ನಾವು ಕೇಳ್ಕೋಬೇಕು ಅಂತ ನನಗನ್ಸುತ್ತೆ. ನಿಮ್ಮ ಏನು ಕ್ವಾಲಿಫಿಕೇಶನ್ ಸರ್ ನಿಮ್ಮದು?
ಹಾಂ ಸರ್, ನಮ್ಮದು ನಾನು BE in mechanical engineering and M.Tech in robotics sir.
Super sir, ಹಾಂ Super sir. ಯಾಕೆಂದರೆ ಯಾರ್ಯಾರೋ ಡ್ರೋನನ್ನು ಮೇಂಟೈನ್ ಮಾಡೋದಲ್ಲ, ಆ ಎಜುಕೇಷನ್ನ, ಅದು ತಂತ್ರಜ್ಞಾನವನ್ನು ಅಳವಡಿಸ್ಕೊಳ್ಳೋದು ಹೇಗೆ ಅಂತೇಳಿ ತುಂಬ ಚೆನ್ನಾಗಿ ನಿಮಗೆ ಗೊತ್ತಿದೆ. ಅದರ ಎಜುಕೇಷನ್ ಮಾಡಿದ್ದೀರಿ, ತುಂಬ ಖುಷಿಯಾಗುತ್ತೆ. ಇವತ್ತು ಡ್ರೋನ್ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಬಿಫೋರ್ ಆಫ್ಟರ್ ಈ ತೋಟ ನೋಡ್ತಾ ಇದ್ದೀವಿ.
ಹ್ಞೂ.
ಈಗ ಹೆಂಗಿದೆ, ಮುಂಚೆ ಹೆಂಗಿರುತ್ತೆ, ಇನ್ನು ಒಂದು ತಿಂಗಳಲ್ಲಿ ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ, ಅದಾದ ನಂತರ ನೆಕ್ಸ್ಟ್ ವಿಡಿಯೋನ ಹಾಕ್ತೀನಿ. Thank you very much.
ಹಾಂ ಬ್ರೋ, ಸ್ವಲ್ಪ ದೂರ ಇದ್ದೇ ವಿಡಿಯೋ
ಇನ್ನು
ಹಾಂ ಹಾಂ ಓಕೆ ಓಕೆ.
ಯಾಕಂದರೆ ಎಲೆಕ್ಟ್ರಾನಿಕ್ ಮಷಿನ್ಸು.
ಅದು ಸ್ವಲ್ಪ ಗೇಟ್ ಹತ್ರ, ಯಾಕೆಂದರೆ ಧೂಳು ಬರುತ್ತೆ.
ಹಾಂ ಹಾಂ
ದೂರ.
ಸರಿ ಸರಿ ಸರಿ.
ಹಲೋ, ಎಲ್ಲಿದ್ದೀರಾ?
ಹಾಂ, ಇಲ್ಲೇ ಇದೆ, ಇಲ್ಲೇ ಇದೆ.
ಅದೇನು ಗೊತ್ತಾ, ಆರಿಸಬೇಕಾದ್ರೆ ಕಲ್ ಗಿಲ್ ಬಂದ್ಬಿಟ್ರೆ ಕಷ್ಟ.
ಹಾಂ ಹಾಂ,
ಇದು ಓಕೆ ಅಲ್ಲ ಬ್ರೋ? ಟೇಕ್ ಆಫ್ ಮಾಡಲಾ?
ಬೇಡ, ಕಂಪಾಸ್ ಮಾಡಿದ್ದೀನಿ. ಮೇಲೆ ಬೇಕಾದ್ರೆ ಲಾಸ್ಟಲ್ಲಿ ನಿಲ್ಲಿಸ್ಬೇಕು.
ಡ್ರೋನ್ ಹಾರಿದೆ ಮತ್ತು ಈಗ ಸ್ಪ್ರೇ ಆಗ್ತಾ ಇರುವಂಥದ್ದು, ಇದು ಸ್ಪ್ರೇ ಆಗ್ತಾ ಇರುವಂಥದ್ದು. ಇದು ತುಂಬ ಫೋರ್ಸ್ ಆಗಿ ಕೊಡುತ್ತೆ ನಮ್ಮ ಗಿಡಗಳಿಗೆ. ತುಂಬ ಫೋರ್ಸ್ ಆಗಿ ಕೊಡೋದ್ರಿಂದ ಇದು ತುಂಬ ಸುಲಭವಾಗಿ ಎಲೆಗಳಿಗೆ ಒಂದು ಒಳ್ಳೆ ಸ್ಪ್ರೇ ಆಗುವಂಥದ್ದು. ಬರೀ ಎಲೆಗಳಿಗೆ ಮಾತ್ರ ಅಲ್ಲ ನೋಡಿ, ನಾವೇನಾದರೂ ಕೆಮಿಕಲ್ ಹೊಡಿತಾ ಇದ್ದೀವಿ, ಕೆಮಿಕಲ್ ಸ್ಪ್ರೇ ಮಾಡ್ತೀವಿ ಅಂದರೆ ಇಲ್ಲಿ ಸ್ಪ್ರೇ ಮಾಡುವವರಿಗೆ ಸಮಸ್ಯೆ ಆಗುತ್ತೆ, ಅದು ನೋಡೋಕೆ ಬರೋರಿಗೆ ಲಂಗ್ಸ್ ಪ್ರಾಬ್ಲಮ್ ಆಗುತ್ತೆ ಕೆಮಿಕಲ್ ಆದರೆ. ಆದರೆ ನಾವಿದು ಪೋಷಕಾಂಶವನ್ನು ಕೊಡ್ತೀವಿ, ನ್ಯೂಟ್ರಿಷನ್. ಈ ನ್ಯೂಟ್ರಿಷನ್ ಪೋಷಕಾಂಶ ಕೊಡೋದ್ರಿಂದ ಗಿಡಗಳಿಗೆ ತುಂಬ ಸುಲಭವಾಗಿ ಈ ಗಿಡಗಳು ಬೆಳೆಯೋದಕ್ಕಾಗತ್ತೆ. ಹಿಂಗಾರ ಸ್ವಲ್ಪ ಸಪೋರ್ಟ್ ಆಗೋದಕ್ಕೆ ಮತ್ತು ಈ ಗಿಡಗಳ ಎಲೆ ಅದ್ಭುತವಾಗಿ ಆಗೋಕ್ಕೆ ಸಿಕ್ಕಾಪಟ್ಟೆ ಸಪೋರ್ಟ್ ಆಗುತ್ತೆ. ಇವತ್ತು ನಮ್ಮ ಈ ತೋಟದ ಮಾಲೀಕರ ಮಕ್ಕಳು ಸಿಕ್ಕಾಪಟ್ಟೆ ಅಡ್ವಾನ್ಸ್ ಆಗಿದೆ, ತುಂಬ ಖುಷಿ ಆಯಿತು ನಮಗೆ. ಇವ್ರು ಏನು ಹೇಳ್ತಾರೆ ಕೇಳೋಣ. ಸರ್, ಪುಟ, ನಿನಗೇನು ಅನ್ಸುತ್ತಪ್ಪ ಇವತ್ತು ನಿಮ್ಮ ತೋಟಕ್ಕೆ ಡ್ರೋನ್ ಬಂದಿದೆ, ಅಡ್ವಾನ್ಸ್ ಟೆಕ್ನಾಲಜಿ, ಏನು ಅನ್ಸುತ್ತೆ ನಿಮ್ಮ ತೋಟಕ್ಕೆ ಬಳಸೋದ್ರಿಂದ ನಿಮಗೇನು ಅನ್ಸುತ್ತೆ?
ಹಾಂ. ಖುಷಿ ಮತ್ತು ಹೆಮ್ಮೆ ಅನಿಸುತ್ತೆ.
ಹೆಮ್ಮೆ ಅನ್ಸುತ್ತಾ?
ಹಾಂ.
ಕಂಗ್ರ್ಯಾಚುಲೇಷನ್. ಯಾವುದಕ್ಕೆ ಹೆಮ್ಮೆ ಅನ್ಸುತ್ತೆ?
ಊರಲ್ಲಿ ಯಾರೂ ಈ ಥರ ಮಾಡಿಸಿಲ್ಲ.
ಮಾಡಿಸಿಲ್ಲ, ಓಕೆ,
ಮತ್ತು ಇದು ನಮ್ಮ ತೋಟದಲ್ಲೇ ಮಾಡಿಸ್ತಿರೋದು ಮತ್ತು ಡ್ರೋನಲ್ಲಿ ಮಾಡಿಸ್ತಿರೋದು ಹೆಮ್ಮೆ ಒಂಥರ.
Super super. ನೋಡಿ, ಈ ಸಣ್ಣ ಹುಡುಗ ಹೆಮ್ಮೆ ಆಗ್ತಾ ಇದೆ ಅಂತಾನೆ, ಊರಲ್ಲಿ ಮಾಡಿಸಿಲ್ಲ ಅಂದರೆ ಕಡಿಮೆ. ನಮ್ಮ ಏನು ಈ ಡ್ರೋನ್ ತಂತ್ರಜ್ಞಾನ ಬಳಸಿ ಭಾರತದಲ್ಲಿ ಇದೆ, ಕರ್ನಾಟಕದಲ್ಲಿ ಅತೀ ಕಡಿಮೆ, 0.000.1% ಬಳಸ್ತಾ ಇದ್ದಾರೆ. ಇದು ರೈತರು ಬಳಸಬೇಕು. ಹಾಗೆ ದೊಡ್ಡ ತುಂಬ ಖುಷಿ ಆಗುತ್ತೆ. ಹಾಗೆ ಇವರ ಅಣ್ಣನ ಹತ್ರ ಮಾತಾಡ್ಸೋಣ, ಅವ್ರು ಏನು ಹೇಳ್ತಾರೆ. ನಮಸ್ಕಾರಪ್ಪ, ಏನು ಓದ್ತಿದ್ಯಾ?
ನಮಸ್ತೆ, ನಾನು ಸೆಕೆಂಡ್ ಇಯರ್ ಓದ್ತಿದ್ದೀನಿ.
ಸೂಪರ್. ಇವತ್ತು ನಿಮ್ಮ ತೋಟಕ್ಕೆ ಡ್ರೋನ್ ಬಂದಿದೆ, ಏನು ಅನ್ಸುತ್ತೆ?
ನಮಗೆ ತುಂಬ ಹೆಮ್ಮೆ ಆಗತ್ತೆ.
ಹಾಂ,
ಯಾರೂ ಮಾಡಿಸಿಲ್ಲ ಸುತ್ತಮುತ್ತ, ನಾವು ಮಾಡಿಸ್ತೀವಿ ಅಂತ ನಮಗೆ ತುಂಬ ಅನ್ನತ್ತೆ.
ಓಕೆ,
ನಾವೀಗ ಅಡ್ವಾನ್ಸ್ ಇದ್ರಲ್ಲಿ ಮಾಡಿಸ್ತೀವಿ ಅಂತಲೂ ಒಂದು ಹೆಮ್ಮೆ ಇರುತ್ತೆ.
ಸೂಪರ್. ಹ್ಞೂ ಹ್ಞೂ ಹ್ಞೂ,
ಮತ್ತು ನಮ್ಮ ಸ್ವದೇಶಿ ಉತ್ಪನ್ನದಲ್ಲೇ ಮಾಡ್ತಿರೋದು, ಅದು ಒಂದು ನಮಗೆ ತುಂಬ ಖುಷಿ ಆಗ್ತಿದೆ.
ಗ್ರೇಟ್, ಸೂಪರ್. ಒಂದು ವಿಷಯ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಒಂದು ತುಂಬ ಸೀರಿಯಸ್ ಆದ ವಿಚಾರ. ನೋಡಿ, ಇವತ್ತು ನಮ್ಮ ದೇಶ ಪಕ್ಕದ ದೇಶದ ಮೇಲೆ ಯುದ್ಧ ಮಾಡ್ತಾ ಇದೆ. ಇವತ್ತು ನಾವು ಯಾವುದೋ ವಿದೇಶಿಯ 4000 ಕಂಪನಿಗಳ ಪ್ರಾಡಕ್ಟ್ಗಳನ್ನು ಬಳಸ್ತಾ ಇದ್ದೀವಿ.
ನಮ್ಮ ದೇಶದಲ್ಲಿ ಅತ್ಯಾಧುನಿಕ ಮಿಸೈಲ್ಗಳು, ಅತ್ಯಾಧುನಿಕ ಯುದ್ಧ ಶಸ್ತ್ರಾಸ್ತ್ರಗಳು ನಮಗೆ ಬೇಕಂದರೆ ನಮ್ಮ ದೇಶದವರು ನಮ್ಮ ದೇಶದ ಪ್ರಾಡಕ್ಟ್ಗಳನ್ನು ಯಾವುದು ಬೇಕಾದರೂ ಆಗಿರ್ಬೋದು, ಪ್ರಾಡಕ್ಟ್ಗಳನ್ನು 3 ತಿಂಗಳು ಬಳಸಿದ್ದೇ ಆದರೆ 140 ಕೋಟಿ ಜನರು 3 ತಿಂಗಳಲ್ಲಿ ನಮ್ಮ ಜಗತ್ತಿನ ನಂಬರ್ 1 ಶ್ರೀಮಂತ ರಾಷ್ಟ್ರ ಆಗುತ್ತೆ. ಈ ನಿಟ್ಟಿನಲ್ಲಿ ನಿಮಗೆ ನಾನು ಕೊಡುವಂಥ ಸಂದೇಶ ಏನಪ್ಪ ಅಂತಂದರೆ, ಈ ದೊಡ್ಡ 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 ವ್ಯಕ್ತಿಗಳು ಹೇಳಿರೋದು ವಿಷಯನ ನಾನು ನಿಮಗೆ ಹಂಚ್ಕೊಳ್ಳೋದು, ನಾವು ನಮ್ಮ ದೇಶದ ಪ್ರಾಡಕ್ಟ್ಗಳನ್ನು ಮಾತ್ರ ಬಳಸಬೇಕು. ಆವತ್ತು ನಮ್ಮ ದೇಶ ಶ್ರೀಮಂತ ಆಗುತ್ತೆ. 140 ಕೋಟಿ ಜನ ಒಂದೊಂದು ರೂಪಾಯಿ ಪರ್ಚೇಸ್ ಏನೇ ಮಾಡಿದ್ರು ಕೂಡ 1 ರೂಪಾಯಿ ಲಾಭ ಆದರೆ 10 ರೂಪಾಯಿ ಪರ್ಚೇಸ್ ಮಾಡಿ 140 ಕೋಟಿ ದುಡ್ಡು ನಮ್ಮ ದೇಶಕ್ಕೆ ಬರುತ್ತೆ. ಬೇಕಾದಷ್ಟು ಮಿಸೈಲ್ಗಳು ನಾವು ತರ್ಬೋದು. ನಮ್ಮ ದೇಶದ ಹಳ್ಳಿಯ ರಸ್ತೆಗಳು ಅದ್ಭುತ ಆಗುತ್ತೆ, ಆಸ್ಪತ್ರೆಗಳು ಬರುತ್ತೆ. ಜೊತೆಯಲ್ಲಿ ನಮಗೇನು ಅಂದರೆ ದೇಶದ ಅಭಿವೃದ್ಧಿ ಭಾರಿ ಕಡಿಮೆ ಸಮಯದಲ್ಲಿ ಆಗುತ್ತೆ ಅನ್ನುವಂಥದ್ದು ನಮ್ಮ ಒಂದು ನಮ್ಮ ಅಂತಲ್ಲ, ಇಡೀ ದೇಶದವರು ಎಲ್ಲರ ಒಪಿನಿಯನ್ ಅದೇ. ಯಾಕೆಂದರೆ ನಮ್ಮ ಬೆಳೆ, ನಮ್ಮ ದೇಶದಲ್ಲಿ ಒಂದು ಅತ್ಯುತ್ತಮವಾದ ಬೆಳೆಯನ್ನು ನಾವು ಬೆಳೆದ್ವಿ, ಕಡಿಮೆ ಜಾಗದಲ್ಲಿ ಜಾಸ್ತಿ ಇಳುವರಿನ ತಗೊಂಡ್ವಿ ಅಂದರೆ ತಗೊಳಕ್ಕೆ ಸಾಧ್ಯ ಹೇಗೆ ಅಂದರೆ ಅಡ್ವಾನ್ಸ್ ಟೆಕ್ನಾಲಜಿಗಳು ಬಳಸ್ಕೊಳ್ಳುವಂಥದ್ದು, ಗೊಬ್ಬರ ಕೊಡುವಂಥದ್ದು, ಮೇಲೆ ಸ್ಪ್ರೇ ಕೊಡುವಂಥದ್ದು, ಇದನ್ನೆಲ್ಲ ಸರಿಯಾಗಿ ಮಾಡಿದ್ದೇ ಆದಲ್ಲಿ ನಮ್ಮದು ದೇಶ ನಂಬರ್ 1 ಆಗತ್ತೆ ಅನ್ನೋದು ನಮ್ಮ ಒಂದು ಆಶಯ. ಇದು ಆಗಬೇಕು ಅನ್ನೋದು ನಮ್ಮ ಇಚ್ಛೆ. ಈಗ ಈ ತೋಟವನ್ನು ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ. ನಮ್ಮ ಸ್ವದೇಶಿ ಗೊಬ್ಬರ ಕೊಡೋದಕ್ಕೆ ಮುಂಚೆ ಈ ನಮ್ಮ ಡ್ರೋನ್ನಿಂದ ಸ್ಪ್ರೇ ಮಾಡೋದಕ್ಕೆ ಮುಂಚೆ ಹೇಗಿದೆ ಅಂತ ಒಂದು ಸ್ವಲ್ಪ ನೀಟಾಗಿ ನೋಡೋಣ. ನೋಡಿ, ಇಲ್ಲಿ ಎಲೆಯಿಂದ ಎಲೆಗೆ ಮೇಲೆ ಎಲೆ ಬರ್ತಾ ಇಲ್ಲ, ಸಣ್ಣದಾಗಿದೆ ನೋಡು, ಮೇಲೆ ಎಲೆ ಕಾಣ್ತಾನೇ ಇಲ್ಲ. ಇದು ಎಲೆಯಿಂದ ಎಲೆಗೆ ಮೇಲೆ ಬಂತಂದರೆ ಅದ್ಭುತ ಆರೋಗ್ಯ ಅಂತ ಅರ್ಥ. ಎರಡನೇದು, ಈ ಹಿಂಗಾರ ನೋಡಿ, ಇಷ್ಟು ಸಣ್ಣದಿದೆ, ಹಿಂಗಾರ ಸಣ್ಣಕ್ಕಿದೆ. ಇದಕ್ಕೆ ನಾವು ರೋಗದ ಹಿಂಗಾರ ಅಂತೀವಿ. ಇದು ನೆಕ್ಸ್ಟ್ ದಿನಗಳಲ್ಲಿ ಈ ಥರದ ಒಂದು 10 ನಾನು ತೋರಿಸ್ತೇನೆ ಹೆಂಗಾಗತ್ತೆ ಅಂತೇಳಿ. ಹಿಂಗೆ ನೋಡೋಣ. ನೋಡಿ, ಇಲ್ಲಿ ಎಲೆಗಳೆಲ್ಲ ಒಂದು ಎಲೆ ಚುಕ್ಕಿ ರೋಗ ಮತ್ತು ಬಿಡಿ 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 ಆಗಿದೆ, ಎಲೆ ಚುಕ್ಕಿ ರೋಗಗಳಿದೆ. ನೋಡಿ, ಹಿಂಗಾರ ತುಂಬ ಸಣ್ಣದು. ನೋಡಿ, ಇದೊಂದು ಸ್ವಲ್ಪ ರೋಗನೇ ಬಿದ್ದಿದೆ. ಇದರಲ್ಲಿ ಮೇಲೆ ಬರ್ತಿರೋ ಒಂದು ಹಿಂಗಾರದ ಮೊಗ್ಗು ರೋಗ ಬಂದಿದೆ. ನೋಡಿ, ಇದರಲ್ಲಿ ಎಲೆ ಚುಕ್ಕಿ ರೋಗ, ವಿಪರೀತ ಎಲೆ ಚುಕ್ಕಿ ರೋಗ, ಎಲೆ ಸಣ್ಣದು, ಕ್ಲೀನಾಗಿ ಕಾಣುತ್ತೆ, ನೋಡ್ಬೋದು. ಈಗ ತೋಟದ ಎಲೆಗಳನ್ನೆಲ್ಲ ಅಬ್ಸರ್ವ್ ಮಾಡೋಣ ಹೆಂಗಿದೆ ಈಗ ಟೋಟ್ಲಾಗಿ. ನೆಕ್ಸ್ಟು ನಮ್ಮ ಈ ತೋಟದಲ್ಲಿ ಈ ಎಲೆಗಳ ಒಂದು ಆರೋಗ್ಯ ಹೆಂಗಿದೆ ಅಂತ ನೋಡ್ಬೋದು. ಮುಂದಿನ ವೀಡಿಯೋಗಳಲ್ಲಿ ನಾನು ಮಾಡ್ತೀನಿ, ವಿಡಿಯೋ ಮಾಡ್ತೀನಿ, ಅದರಲ್ಲಿ ಈ ವ್ಯತ್ಯಾಸ ಏನಿದೆ ಅನ್ನೋದು ನೋಡೋಣ.
ಇದೆ. ಈಗ ನೋಡುವಾಗ ಹಿಂಗಿದೆ, ಮುಂದೆ ಹೆಂಗಿರುತ್ತೆ ನೋಡೋಣಂತೆ. Okay, thank you very much. ಹಾಗೆ ತೆಂಗಿನ ಮರಗಳನ್ನು ನೋಡೋಣ. ನೋಡಿ, ಈ ತೆಂಗಿನ ಮರ ಎಲೆ ನೋಡಿ, ಇದು ದೊಡ್ಡ ಎಲೆ, ಇದು ಸಣ್ಣದು, ಇನ್ನೂ ಅಷ್ಟು ಡೆವಲಪ್ ಕಾಣ್ತಾ ಇಲ್ಲ, ವೀಕ್ ಇದೆ. ಈ ತೆಂಗಿನ ಮರಗಳು ಕೂಡ ಕಡಿಮೆ ಸಮಯದಲ್ಲಿ ಒಂದು ಒಳ್ಳೆ ಗ್ರೋತ್ ಕಾಣುವಂಥದ್ದು ನೋಡ್ಬೋದು ನಾವು. ತೆಂಗಿನ ಮರ ಈಗ ಹೀಗಿದೆ, ಥರ ಇದೆ. ಈ ಗರಿಯೆಲ್ಲ ನೋಡಿ ಒಣಗಿರೋದು, ಮತ್ತು ಸಣ್ಣ ಸಣ್ಣ ಗರಿಗಳು. ಇದು ತೆಂಗು ಸದ್ಯದಲ್ಲೇ ಡೆವಲಪ್ಮೆಂಟ್ ಆಗೋದು ನಿಧಾನ. ಈ ಗೊಬ್ಬರ ಹಾಕಿದ ಮೇಲೆ ಏನು ವಿಶೇಷ ಅಂತ ಮತ್ತೆ ನೋಡೋಣಂತೆ, ನೆಕ್ಸ್ಟ್ ವಿಡಿಯೋ ಮಾಡ್ತೇನೆ. Thank you very much.